Bidar ಜಿಲ್ಲೆಯಲ್ಲಿ ಕಬ್ಬು ದರ ನಿಗದಿ ವಿಚಾರ ಜಿಲ್ಲಾಡಳಿತಕ್ಕೆ ಕಗ್ಗಂಟಾಗಿ ಉಳಿದಿದ್ದು, ಆ ಸಾಲು ಸಾಲು ಸಭೆಗಳನ್ನು ಮಾಡಿದರೂ ಸಹ ದರ ನಿಗದಿ ವಿಚಾರಕ್ಕೆ ಒಂದು ಸ್ಪಷ್ಟ ಚಿತ್ರಣ ದೊರೀತಾ ಇಲ್ಲ. ಆ ರೈತರು ಏನು ತಮ್ಮ ಕಬ್ಬು ಬೆಳೆಗೆ ಸಮರ್ಪಕ ದೊರೆ ಬೆಲೆ ದೊರಕಬೇಕೆಂದೇಳಿ ನಿನ್ನೆ ಒಂದು ಬೃಹತ್ ಹೋರಾಟವನ್ನು ಕೂಡ ಮಾಡಿದರು. ಆದರೆ ಆ ಹೋರಾಟ ಕೂಡ ಯಾವುದೇ ರೀತಿಯ ಸಫಲವಾದಂತೆ ಕಾಣಲಿಲ್ಲ. ಇವತ್ತು ಏನು ಜಿಲ್ಲಾಧಿಕಾರಿಗಳು ಸಭೆಯನ್ನು ನಡೆಸಿದ್ರು. ಈ ಸಭೆಯಲ್ಲೂ ಕೂಡ ರೈತರು ಬೇಡಿದ ಏನು ಬೆಲೆ, ಅದೇ ಅಷ್ಟು ಬೆಲೆಯನ್ನು ಕೊಡಲಿಕ್ಕೆ ಕಾರ್ಖಾನೆ ಮಾಲೀಕರು ಅಧ್ಯಕ್ಷರು ಒಪ್ಪಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಿದೆ. ಈ ಬಗ್ಗೆ ನಾವು ರೈತರನ್ನೇ ಕೇಳೋಣ. ಸರ್, ಇವತ್ತು ಮೀಟಿಂಗ್ ಆಯಿತು, ಏನಾಯ್ತು ರೀ?
ಇವತ್ತು ಮೀಟಿಂಗ್ದಲ್ಲಿ ಎರಡು ಸಾವಿರ ಒಂಬೈನೂರು ಜಿಲ್ಲಾಧಿಕಾರಿಗಳು ಫೈನಲ್ ಕಾರ್ಖಾನೆಗಳ ಪರವಾಗಿ ಹೇಳಿದರು. ನಾವು ರೈತರು ಮೂರು ಸಾವಿರ ಒನ್ನೂರು ಕೊನೆ ಹಂತದಲ್ಲಿ, ಇಲ್ಲಾದರೆ ಮೂರು ಸಾವಿರ ಒನ್ನೂರ ಐವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಏನಾಗಿತ್ತು ಅದೇ ಬೇ ಅಷ್ಟೇ ರೇಟ್ ಬೇಕಂತ ನಾವು ಪಟ್ಟು ಹಿಡ್ದೀವಿ. ಮತ್ತು ಕಾರ್ಖಾನೆಗಳು ನಡಿಬೇಕು, ರೈತರು ಉಳಿಬೇಕಂದಾಗ ಮೂರು ಸಾವಿರ ಒನ್ನೂರು ಕೊಡ್ರಿ. ಈ ವರ್ಷ ನಮ್ಮ ಬೆಳೆ ಸಂಪೂರ್ಣ ಹಾಳಾಗ್ಯಾವ. ಪ್ರತಿ ಸಾರಿ ಹತ್ತು ವರ್ಷ ಹಿಡಿದು ಕಾರ್ಖಾನೆಗಳು ರೈತರು ಎಲ್ಲಿ ಇದು ಮಾಡಬೇಕು ಅಂತ ಕುಂತಾಗ ಅವ್ರು ಕೊಟ್ಟಾಡ್ ತೊಗೊಂಡಿವಿ. ಅದಕ್ಕೆ ಈಗ ಮೂರು ಸಾವಿರ ಒನ್ನೂರು ರೂಪಾಯಿ ಕೊಡಲಿಲ್ಲ ಅಂದ್ರೆ ನಾವು ಹೋರಾಟ ಕೈ ಬಿಡೋದಿಲ್ಲ. ಬೀದರ್ ಜಿಲ್ಲೆಯಾದ್ಯಂತ ರಸ್ತಾ ರೋಕೋ ಮಾಡ್ತೀವಿ. ಮತ್ತು ಇವತ್ತೇ ಉಸ್ತುವಾರಿ ಸಚಿವರ ಕಾರ್ಯಾಲಯದಲ್ಲಿ ನಿರಂತರವಾಗಿ ಧರ್ನಾ ಕುಂತು ಎಲ್ಲಿವರೆಗೆ ಸರ್ಕಾರ ಹೇಳಿಲ್ಲ ಅಂದ್ರೆ ನಾಲ್ಕನೇ ಐದನೇ ದಿವ್ಸಕ್ಕೆ ಒಂದು ಎಲ್ಲ ನಾವು ರೈತರು, ರೈತ ಸಂಘಟನೆಗಳು ಎಲ್ಲ ಕುಂತು ಒಂದು ತಾರೀಖು ನಿಗದಿ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲಿ ಒಕ್ಕಲೆಬ್ಬಿಸಿ ರೈತರನ್ನು ಬೀದಿಗಿಳಿಸ್ತೀವಿ. ಸರ್ಕಾರ ಕೊಡಲೇಬೇಕು, ಇಲ್ಲ ಅಂದ್ರೆ ಸರ್ಕಾರನೇ ಕಾರ್ಖಾನೆ ವಹಿಸ್ಕೋಬೇಕು. ಈಗ ಯಾವಾಗ ನಮ್ಮಲ್ಲಿ ಕೋಪ್ರೇಟಿವ್ ಸರ್ಕಾರ ರೇಟ್ ಕೊಡೋದಾಗಲ್ಲ ಅಂದ್ರೆ ಸರ್ಕಾರೇ ವಹಿಸ್ಕೊಂಡು ನಿಮಗೆ ರೇಟ್ ಬಂದಿಲ್ಲ ಅಂದಾಗ ಆವಾಗ ನಮಗೆ ಇದು ಮಾಡಟ್ರಿ, ಇಲ್ಲಿ ಮೋಸ ಆಗ್ತಾಯಿದೆ. ಈಗಾಗಲೇ ಎಲ್ಲ ನಮ್ಮ ರೈತ ಮುಖಂಡರು ಹೇಳಿದ್ದಾರೆ. ಅದಕ್ಕೆ ಇನ್ನು ನಾವು ಯಾವುದೇ ಕಾರಣಕ್ಕೂ ಹೋರಾಟ ಬಿಡೋದಿಲ್ಲ. ಒಂದೆರಡು ರೈತರು ನಾಲ್ಕು ದಿನ ಮಾಡ್ತಾರೆ, ಅದ್ರ ಬಾದ್ ಹಿಂದೆ ಕೂಡ್ತಾರೆ, ಅಟೆ ತೋತಾರೆ ಅಂತ ಕಾರ್ಖಾನೆಗಳು ತಲೆಯಾಗದ. ಯಾಕಂದ್ರೆ ಹಿಂದೆಲ್ಲ ಹಾಗೆ ಆಗ್ಯಾವ, ಹೋರಾಟ ಮಾಡ್ದೇವು, ನಾಲ್ಕು ದಿನ ಕುಂತೇವು, ಮನವಿ ಕೊಟ್ಟೇವು ಅಂದ್ರೆ ಆಯ್ತು, ಆಮೇಲೆ ಕ್ರಷಿಂಗ್ ಹಾಕೋತ ಲಾಸ್ಟಿಗೆ ಅವ್ರು ಅಟೆ ಕೊಡೋರು. ಅದಕ್ಕೆ ಈ ಸಾರಿ ರೇಟ್ ಫೈನಲ್ ಆಗೋವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಸರ್, ಈಗ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯದಲ್ಲಿ ಸಮರ್ಪಕವಾದ ಬೆಲೆ ದೊರೆಯುತ್ತೆ, ಯಾಕೆ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಅಷ್ಟು ಬೆಲೆ ದೊರೀತಿಲ್ಲ ಕಬ್ಬಿಗೆ ಅಂತ?
ಇಲ್ಲಿನ ಕಾರ್ಖಾನೆ ಅಧ್ಯಕ್ಷರುಗಳು ಬದಮಾಶ್ ಇದ್ದಾರೆ. ಯಾಕಂದ್ರೆ ಇವ್ರಿಗೆ ಮೊದಲು ಹಿಡಿದ್ರೆ ಅಟ್ಟಿ ಬಿದ್ದದ ಬೀದರ್ ಜಿಲ್ಲೆದಾಗ ಕಡಿಮೆ ಕೊಟ್ಟರೆ ನಡೀತದ ಅಂತ ಹೇಳಿ. ಯಾಕಂದ್ರೆ ಇಡೀ ನಮ್ಮ ದೇಶದಾಗೇನೆ ಕಡಿಮೆ ತಗೊಂಡಿದ್ದೇವೆ ಅಂದ್ರೆ ನಾವೇ ಕಡಿಮೆ ತಗೊಂಡೇವು ಈಸ್ ದಿನ. ಈಗ ಈಗ ಸುಮ್ಮನೆ ಕೊಡೋದಿಲ್ಲ. ಯಾಕಂದ್ರೆ ಎರಡು ನೂರ ಎರಡು ನೂರ ಐವತ್ತು ರೂಪಾಯಿ ಭವಿಷ್ಯ ಕೊಟ್ಟು ಭೀ ಸಾಡಿನ ಒಂದು ನಿಮಿಷ ಕೊಟ್ಟಿನವ್ರು ಹರ. ಅದರ ಕಡೆಯಿಂದ ಏನದ ಅಂದ್ರೆ ಈಗಾಗಲೇ ಏನು ಪಕ್ಕದ ಜಿಲ್ಲೆ ಗುಲ್ಬರ್ಗಾದಾಗ ಏನು ಮೂರು ಸಾವಿರದ ಒಂದುನೂರ ಅರವತ್ತೈದು ನಿಗದಿ ಆಗ್ಯದಲ್ಲ, ಅದರ ಪ್ರಕಾರ ನಮ್ಮದು ಜಿಲ್ಲೆದಾಗ ಮೂರು ಸಾವಿರದ ಒಂದುನೂರ ಐವ ಅರವತ್ತೈದು ಕೊಡಬೇಕಾಗಿತ್ತು. ಆದರೂ ಕೂಡ ನಮ್ಮ ಕಾರ್ಖಾನೆ ಮೇಲೆ ಸಾಲದ ಹೊರೆ ಹೆಚ್ಚಿಗಾಗಿದೆ. ನಮ್ಮ ಕಾರ್ಖಾನೆ ಅದು ನಮ್ಮ ಕಾರ್ಖಾನೆ ಇವೆ ನಡಿಬೇಕು ಅಂತ ಕಸಿ ನಾವು ಮ್ಯಾಲಿಂದ ಅರವತ್ತೈದು ರೂಪಾಯಿ ನಾವು ಬಿಟ್ಬಿಟ್ಟಿದ್ದೆವು. ಮೂರು ಸಾವಿರದ ಒಂದುನೂರು ನೂರು ರೂಪಾಯಿ ಕೊಡ್ರಿ ಅಂತಂದ್ರೆ ಕಾರ್ಖಾನೆದವರು ಆಗಲಿ ಜಿಲ್ಲಾಡಳಿತ ಜಿಲ್ಲಾ ಆಡಳಿತ ಆಗಲಿ ಮೂ ಎರಡು ಸಾವಿರದ ಒಂಬೈನೂರು ಕೊಡ್ತೇವೆ ಅಂತ ಕಸಿ ಹಿಂಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಜಿಲ್ಲೆ ನಾವು ಏನು ರೈತ ಸಂಘದವರು, ರೈತ ಪದಾಧಿಕಾರಿಗಳು, ರೈತರೇನು ಬಂದಿದ್ದೆವು ಈ ಮಾ ಅವ್ರ ಜಿಲ್ಲಾಧಿಕಾರಿಗಳ ಮಾತಿಗೆ ಅಂದ್ರೆ ಎರಡು ಸಾವಿರದ ಒಂಬೈನೂರು ನಾವು ಒಪ್ಪಿಲ್ಲ. ಈಗ ಏನದಂದ್ರೆ ನಮಗೇನದಂದ್ರೆ ಮೂರು ಸಾವಿರದ ಒಂದುನೂರು ರೂಪಾಯಿ ಕೊಟ್ಟರೆ ಮಾತ್ರ ನಾವು ಸುಮ್ಮನೆ ಕೂಡ್ತೇವೆ, ಇಲ್ಲ ಅಂದ್ರೆ ಮುಂದಿನ ಹೋರಾಟ ಜಾರಿ ಇರ್ತದ. ಯಾವುದೇ ಅನಾಹುತ ಆದಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತವೇ ಜವಾಬ್ದಾರಿ ಇರ್ತದ ಅಂತ ನಾ ಹೇಳಕ್ಕೆ ಇಚ್ಛಪಡ್ತೀನಿ.
ಅದೇ ರೀತಿ ಇನ್ನಷ್ಟು ರೈತರನ್ನ ಮಾತಾಡ್ತೀನಿ. ಸರ್, ಈಗ ಎರಡು ಸಾವಿರ ಒಂಬೈನೂರು ಅಂದರು, ನೀವು ಮೂರು ಸಾವಿರ ಒಂದೂರು ಅಂತೀರಿ. ಏ ಯಾವ ರೀತಿ ಇರುತ್ತೆ ನಿಮ್ಮ ಹೋರಾಟ, ಯಾವ ರೀತಿ ಪಟ್ಟು ಹಾಕ್ತೀರಾ ಅಂತ?
ನೋಡ್ರಿ, ನಾವು ಭಿಕ್ಷಾ ಕೇಳತ್ತಿಲ್ಲ ಅವನಿಗೆ ಭೀ. ನಾವು ಮಾಲ್ ಕುಳ್ಳತ್ತಿದೇವು, ರೊಕ್ಕ ಬೇಳತ್ತಿದೇವು, ಎಲ್ಲಕ್ಕ ರೇಟ್ ಇರ್ತದ, ನಮ್ದಕ್ಕೆ ಯಾಕೆ ರೇಟ್ ಇರಲ್ದು? ಇವ್ರು ತೊಗಲ್ ಧಮ್ಮಾಗ್ಯದ, ಇವ್ರು ತೊಗಲ್ ಇಳಿಸ್ಬೇಕಾಯ್ತದ. ಈ ಫ್ಯಾಕ್ಟ್ರಿದವ್ರು ಏನದ ಮನೆ ಮನೆ ಮಾಡ್ಕೋತ ಬಂದಾರ. ಈಗ ನಾವು ಕೇಳೋರಿಲ್ಲ. ಲಾರಿ ತರ್ತೇವೆ, ಉಗ್ರು ಹೋರಾಟ ಮಾಡ್ತೇವೆ, ಬಿಡೋದಿಲ್ಲ ಅಂತೇಳ್ರಿ. ನಾವು ತಕೋಲೇ ತಗೋತೇವೆ. ಈಗ ಗೊತ್ತಿನ ತಾರೀಖ್ಲಿಂದ ಏನದ ಅಂದ್ರೆ ಅವ್ರಿಗೆ ಏನು ತಿಳಿಲತ್ತಾರ ಅವರು. ರೈತರು ಏನದ ಅಂದ್ರೆ ಹೊಲ್ದಾಗೆ ಇರ್ತಾರ, ಅವು ಆರು ಹೊಡೆದೇ ಸಾಯ್ತಾವ, ನಾವು ಮಜಾ ಮಾಡೇ ಇರ್ಬೇಕಂತ ಅವ್ರದ್ದು ಇದದ. ನಮ್ಮ ಹೆಂಡ್ರ ಮೇಲೆ ಶಂಬರ್ ರೂಪಾಯಿ ಸೀರೆ ಅದ, ಅವ್ರ ಹೆಂಡ್ರ ಮೇಲೆ ಹಜಾರ್ ರೂಪಾಯಿ ಸೀರೆ ಇರ್ತದೆ. ನಾಚಿಕೆ ಬರ್ಬೇಕು ಅವ್ರಿಗೆ. ಯಾತಕ್ಕೆ ಮಾಡತ್ತಾರ ಇದ್ರವ್ರು ಫ್ಯಾಕ್ಟ್ರಿದವ್ರು? ಹಾಂ.
ಸರ್, ಈಗ ಏನೋ ಇಷ್ಟು ಸಾಲು ಸಾಲು ಸಭೆ ಆಯಿತು, ವಿಫಲ ಆಯಿತು. ಸಚಿವರಾಗಲಿ ಶಾಸಕರಾಗಲಿ ಜಿಲ್ಲೆಯಲ್ಲಿ ಇದು ಸಂಸದರು ಯಾರು ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಯಾರು ಬಂದಿಲ್ಲ, ಏನು ಹೇಳ್ತೀರಿ ಇದಕ್ಕಂತ?
ಸರ್, ರೈತರ ಬಗ್ಗೆ ಅವ್ರಿಗೆ ಕಳಕಳಿ ಇದ್ದರೇನ? ಅವ್ರು ಯಾರಿಗೆ ರೈತರ ಬಗ್ಗೆ ಕಳಕಳಿ ಇಲ್ಲ. ಅವ್ರದ್ದು ಏನು ಮಾಡಬೇಕು, ಅವ್ರು ಬ್ಯಾಳಿ ಬೈಲತ್ತ ಸಾಕು. ಯಾವ ಪ್ರತಿನಿಧಿ ರೈತರ ಬಗ್ಗೆ ಯಾರು ಕೇಳ್ತಾರ? ಇವತ್ತು ರಿಕವರಿ ರಿಕವರಿ ಜಿಲ್ಲಾಧಿಕಾರಿ ಹೇಳ್ತಾರೆ, ಏನು ಜಿಲ್ಲಾ ಎಲ್ಲ ರಿಕವರಿ ಕದಿಲತ್ತಾರ. B S S K factory ಹಳೆ ಫ್ಯಾಕ್ಟ್ರಿ ಇತ್ತು, ಅದು ಹತ್ತು ಹನ್ನೊಂದು ಹನ್ನೊಂದುವರೆ ಬಂದದು. ಇಲ್ಲಿ ಒಂಬತ್ತು ಒಂಬತ್ತುವರೆ ಬರ್ತಂದು ಎಲ್ಲ ಕದಿಲತ್ತಾರ, ಕದ್ದಿ ಅವ್ರ ಮನೆಗೆ ತುಂಬ್ಕೊಳತ್ತಾರ, ರೈತರಿಗೆ ಮಣ್ಣು ಮಾಡತ್ತಾರ. ಅದಕ್ಕೆ ಎಲ್ಲ ರೈತರು ಇವತ್ತು ಒಂದು ಮಾಡಿ ಮುಂದೆ ಬರೋದ್ರಿಂದ ನಾವು ಮೂರು ಸಾವಿರದ ಒಂದೂರು ರೂಪಾಯಿ ತಗೊಂಬ ತಗೋರಿ ಬಿಡಲು ಯಾವ ಮಗ್ಳು ಹೆಂಗೆ ತಗೋಬೇಕು ಅಂತ ನಮಗೂ ಗೊತ್ತದ.
ಇದಿಷ್ಟು ರೈತರ ಆಗ್ರಹ ಆಗಿತ್ತು. ನಮಗೆ ಮೂರು ಸಾವಿರ ಒಂದೂರು ರೂಪಾಯಿ ಏನು ಕಬ್ಬಿನ ಪ್ರತಿ ಟನ್ ಕಬ್ಬಿಗೆ ಬೆಲೆ ಕೊಡದೇ ಇದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತೇವೆ, ನಾವು ಯಾವುದೇ ಕಾರಣಕ್ಕೂ ಹೋರಾಟ ಕೈ ಬಿಡಲ್ಲ, ನಮಗೆ ಕಬ್ಬಿನ ಬೆಲೆಗೆ ಸೂಕ್ತ ಬೆಲೆ ಸಿಗಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.